ಡಿಸ್ಟ್ರಿಬ್ಯೂಷನ್ ನಿಲ್ಲಿಸ್ಬಿಟ್ಟು ಮನೆಗೆ ಬಂದ್ಬಿಟ್ವಿ. ಶೇಷಾದ್ರಿಪುರ.
ವಿತರಣಾ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ
ನಯನಂ ವರಗಜವದನಂ.
ವೇದಿಕೆ ಮುಂಭಾಗದ ಆಸೀನರು ಎಲ್ಲರ ಪರವಾಗಿ ತುಂಬ ಹೃದಯದ ಶಕ್ತಿ ದಿನಪತ್ರಿಕೆಯ ಸಂಪಾದಕರಾಗಿರುವಂತಹ ಚಿದ್ವಿಲಾಸ್.
Bhoomika Shenoy. Sanika Rai BP.
ನಾನು ಮೂರನೇ ಕ್ಲಾಸು, ಎರಡನೇ ಕ್ಲಾಸು, ಮೂರನೇ ಕ್ಲಾಸ್, ನಾಲ್ಕನೇ ಕ್ಲಾಸು ಅಲ್ಲಿ ನನ್ನ ತಂದೆಯವರು ಕರ್ಕೊಂಡೋಗಿ ನನಗೆ ಕನ್ನಡ ಮಾಧ್ಯಮ ಸರ್ಕಾರಿ ಶಾಲೆಯಲ್ಲಿ ಸೇರಿಸ್ಬಿಟ್ಟಿದ್ರು. ಅಂದರೆ ಅದನ್ನು ನಾನು ಕಂಪ್ಲೇಂಟ್ ಮಾಡ್ತಾಯಿಲ್ಲ, ಸೇರಿಸಿದ್ರು. ಐದನೇ ಕ್ಲಾಸಿಗೆ ಹೋದಾಗ ನಾನು ಓದಂಥ ಶಾಲೆಯಲ್ಲಿ ಬರೀ ಐದೇ ಕ್ಲಾಸ್ ಇದ್ದಿದ್ದು. ನಾನು ಆರಕ್ಕೆ ಹೋದಾಗ ಅದಕ್ಕೆ ಆರನೇ ಕ್ಲಾಸ್, ನಾನೇ ಮೊದಲನೇ ವಿದ್ಯಾರ್ಥಿ 10ನೇ ಕ್ಲಾಸ್ನಲ್ಲಿ ಪಾಸ್ ಆಗಲಿಕ್ಕೆ. ಸೊ ನಾವು ಯಾವ ದೊಡ್ಡ ಶಾಲೆಯಲ್ಲಿ ಓದಲಿಲ್ಲ ನಾನು. ಆದರೆ ಅದು ನನಗೆ ನನ್ನ ಶಕ್ತಿ. ಅದು ಅದನ್ನು ನಾವೆಲ್ಲೂ ಕೂಡ ಒಂದು ರೀತಿಯಾಗಿ ದೂರಿನ ರೂಪದಲ್ಲಿ ಅಥವಾ ನಾವೇನೋ ಸಂಕಷ್ಟಕ್ಕೊಳಗಾಗ್ಬಿಟ್ಟಿದ್ವಿ ಅಂತೇಳಿ ಹೇಳ್ಕೊಳ್ಳೇಬಾರ್ದು. ಅದೇ ನಮ್ಮಲ್ಲಿರುವಂಥ ನಿಜವಾದಂಥ ಶಕ್ತಿ. ಮತ್ತು ನಾನು 11ನೇ ಕ್ಲಾಸ್ ಅಂದರೆ PUC first year, second year HKES ಅಂತೇಳಿ ಹೈದರಾಬಾದ್ ಕರ್ನಾಟಕ ಎಜುಕೇಷನ್ ಸೊಸೈಟಿ, ಅದು ಒಂದು ಸಣ್ಣ ಕಾಲೇಜು. ಅದರಲ್ಲಿ ಭಾಳ ಸಣ್ಣ ಪ್ರಮಾಣದ ಮಕ್ಕಳು. ನಾನು ಓದಿದಂಥ ಕ್ಲಾಸಲ್ಲಿ 20 ಮಕ್ಕಳಿದ್ರು. ಆರ್ಟ್ಸ್ಗೆ ಹೋದೆ ನಾನು, ಆರ್ಟ್ಸ್ ಕ್ಲಾಸ್ ತೊಗೊಂಡೆ. 10ನೇ ಕ್ಲಾಸ್ ಪಾಸಾದಾಗ ನಮ್ಮ ತಂದೆ ಹತ್ರ ಹೋದೆ ನಾನು, ನಾನು ಸೆಂಟ್ ಜೋಸೆಫ್ಸ್ನಲ್ಲಿ ಸೀಟ್ ಕೊಡಿಸು ಅಂತೇಳಿ. ನನ್ನ ಮಾರ್ಕ್ ಶೀಟ್ ತೆಗೆದು ಹಿಂಗೆ ಬಿಸಾಕಿದ್ರು. ಸೆಂಟ್ ಜೋಸೆಫ್ಸ್ನಲ್ಲಿ ನಾನು ಫೋನ್ ಮಾಡ್ಲಿಕ್ಕೆ ಕೂಡ ಆಗೋದಿಲ್ಲ ನಿನಗೆ, ನಾನು HKS ಅಂತ ಒಂದು ಕಾಲೇಜಿದೆ, ಸಿದ್ದರಾಮ್ ಬುಗ್ಗಿ ಅಂತ ಇನ್ನೂ ಜ್ಞಾಪಕ ಇದೆ, ಅವ್ರ ಪ್ರಿನ್ಸಿಪಲ್ರು, ಅವ್ರು ನನಗೆ ಪರಿಚಯ ಇದ್ದಾರೆ, ಅದಕ್ಕೆ ಅವ್ರನ್ನಲ್ಲಿ ಕೇಳ್ಕೊಬೋದು, ನೀವು ಹೋಗ್ರಿ ಅಲ್ಲಿಗೆ ಅಂತೇಳಿ. ಆಯಿತು, ಇನ್ನೇನು ಬೇರೆ ದಾರಿ ಇಲ್ವಲ್ಲ, ನಾವು ಸಿಕ್ಕಿದ ಮಾರ್ಕ್ಸ್ಗೆ ಅಷ್ಟಕ್ಕೆ ಅಂತೇಳಿ ನಾನು ಹೋದೆ. ಹೋದಾಗ ಅಲ್ಲಿ ಪ್ರಿನ್ಸಿಪಲ್ ಹೇಳಿದ್ರು, ಆರ್ಟ್ಸ್ನಲ್ಲಿ ಒಂದು ಕ್ಲಾಸು ಬಾಕಿ ಇದೆ, ಒಂದು ಸೀಟು ಬೇಕಾದರೆ ಕೊಡ್ತೀನಿ. ಅಲ್ಲೂ ಅನಿವಾರ್ಯತೆ ಆಯಿತು ಅಂತ ಆರ್ಟ್ಸ್ ಒಪ್ಕೊಂಡೆ. ಆಮೇಲೆ ಆರ್ಟ್ಸ್ ಓದಿದ್ಮೇಲೆ ಏನು ಮಾಡೋದು ಅಂತೇಳಿ ಕಾನೂನು ಪದವಿಯನ್ನು ಓದಬೇಕು ಅಂತೇಳಿ ಸರ್ಕಾರಿ ಕಾನೂನು ಪದವಿ ಕಾಲೇಜಿನಲ್ಲಿ ನಾನು ಓದಿರೋದು, ಗೌರ್ಮೆಂಟ್ ಲಾ ಕಾಲೇಜಿನಲ್ಲಿ. ನನ್ನ ಕೊನೆಯ ವರ್ಷ, 5ನೇ ವರ್ಷದ ನನ್ನ ಶುಲ್ಕ ಏನಿತ್ತು ಅದು 300 ರೂಪಾಯಿ, 300 ರುಪೀಸ್ ನಾನು ಫೀಸ್ ಕಟ್ಟಿರೋದು. ಇಡೀ ನನ್ನ ವಿದ್ಯಾ ಅಂದರೆ ಶೈಕ್ಷಣಿಕ ಬದುಕು ಮೊದಲನೇ ಕ್ಲಾಸಿಂದ ಹಿಡಿದು 5 ವರ್ಷ ಪದವಿ ಪೂರೈಸುವವರೆಗೂ ಬಹುಶಃ 10,000 ರೂಪಾಯಿ ಒಳಗಡೆ ಬುಕ್ಸು, ಶೂಸು, ಕಾಲೇಜ್ ಯೂನಿಫಾರ್ಮು ಎಲ್ಲ ಸೇರಿ ಮುಗ್ದೋಗ್ಬಿಟ್ಟಿರುತ್ತೆ.